ಗುರು, ನಾನು ನಿಮ್ಮ ಪ್ರೀತಿಯ Sakath sanju diary farming ಕಡೆಯಿಂದ. ಈಗ ಕಾಲ್ಗಳಲ್ಲಿ ಹಸು ಕರು ಹಾಕಿದ್ರೆ ಎದೋಳ್ತಿಲ್ಲ, ಯಾಕಂದ್ರೆ ಹಸುನಲ್ಲಿ ಕ್ಯಾಲ್ಸಿಯಂ ಕಮ್ಮಿ ಆಗಿರುತ್ತೆ. ನೀವು ಹಸು ಇದ್ದಾಗ ಮುನ್ನೂರು ರೂಪಾಯಿ ಕೊಟ್ಟು ಒಂದು ಬಾಟ್ಲು ಕ್ಯಾಲ್ಸಿಯಂ ತಂದು ಹಾಕಿದ್ರ ಬದಲು ಆಗಿನ ಕಾಲದಿಂದ ನಡ್ಸ್ಕೊಂಡ್ ಬಂದಿರೋ ಒಂದು ಮನೆ ಮದ್ದು ಐತೆ ನನ್ನ ಹತ್ರ. ಆ ಮನೆ ಮದ್ದು ಯಾವ ತರ ಮಾಡೋದು ಅದನ್ನ ಹೇಳ್ಕೊಡ್ತೀನಿ, ಬನ್ನಿ.
ಫಸ್ಟ್ ನಿಮ್ಮ ಮನೆಯಲ್ಲಿ ಹಳೆ ಅರ್ವಿ ಯಾವ್ದಾದ್ರು ಇದ್ರೆ ಅದನ್ನ ನೀಟಾಗಿ ತೊಳ್ಕೊಬೇಕು. ಆಮೇಲೆ ಅದಕ್ಕೊಂದು ಐದು ಲೀಟರ್ ಅಷ್ಟು ನೀರ್ ಹಾಕ್ಬೇಕು. ಆಮೇಲೆ ನಿಮ್ ಲೋಕಲ್ ಅಲ್ಲಿ ಯಾವ್ದಾದ್ರು ಸಂತೆನಲ್ಲಿ ಹೋಗ್ಬಿಟ್ಟು ಮಾಮೂಲಿ ತಿನ್ನೋ ಸುಣ್ಣ ತರಬೇಕು. ಅರ್ವಿ ಒಳಗೆ ನೀರ್ ಹಾಕೊಂಡಿರ್ತಾರಲ್ಲ, ಅದಕ್ಕೆ ಸುಣ್ಣ ಹಾಕಿದೀನಿ. ನಮ್ಮ ವಾರ ಸೇರೋದ್ರಿಂದ ಆರ್ ಸೇರ್ ತಂದು ಹಾಕಿದೀನಿ. ಮತ್ತೆ ನಿಮ್ಮ ಎಷ್ಟು ಹಸು ಇರ್ತಾವ ಅಷ್ಟು ಸೇರ್ ತಂದು ನೀರೊಳಗೆ ಹಾಕ್ರಿ. ನೀರೊಳಗೆ ಹಾಕ್ಬೇಕಾದ್ರೆ ಹುಷಾರಾಗಿ ಹಾಕ್ರಿ, ಯಾಕಂದ್ರೆ ನೀರೊಳಗೆ ಹಾಕ್ತಿದಂಗೆ ಕುದಿಯಕ್ ಸ್ಟಾರ್ಟ್ ಆಗುತ್ತೆ. ನೋಡ್ಬೋದು ಯಾವ ತರ ಕುದೀತಿದೆ ಅಂತ. ಇವಾಗ ಮಾಡಿದ ಪ್ರೊಸೆಸ್ ನ ಸುಣ್ಣ ಬಿರೆ ಒಯ್ಯೋದು ಅಂತಾರೆ. ಮತ್ತೆ ಆ ಕುದೀತಿದ್ದೆಲ್ಲ ತಣ್ಣಗಾಗೋವರೆಗೂ ಕಾಯ್ದು ಅಂದ್ರೆ ಒಂದ್ ಅವರ್ ಬಿಟ್ಕೊಂಡು ನೀವು ತಾಂಡಿದ್ ಅರ್ವಿ ಒಳಗೆ ಮುಕ್ಕಾಲ್ ನೀರು ಇರಿ. ನೀರು ಇದ್ದೆಲ್ಲ ಆದ್ಮೇಲೆ ನೀಟಾಗಿ ಒಂದ್ ಕೋಲ್ ತಗೊಂಡು ಅರ್ವಿ ಒಳಗಿರೋದೆಲ್ಲ ಮಿಕ್ಸ್ ಆಗೋ ತರ ತಿರ್ಗಿಸ್ರಿ.
ಆಮೇಲೆ ಮಾಮೂಲಿ ತಿನ್ನೋ ಹುಣ್ಸೆಹಣ್ಣೆ ತಗೊಂಡು
ಅರ್ವಿ ಒಳಗೆ ಹಾಕ್ರಿ. ಇದು ನಿಮ್ಮ ಎಷ್ಟು ಹಸು ಇರ್ತೈತೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಎಷ್ಟು ಹುಣ್ಸೆಹಣ್ಣು ಹಾಕ್ಬೇಕು ಅನ್ನೋದು. ಆಮೇಲೆ ಮಾಮೂಲಿ ತಿನ್ನೋ ಬೆಲ್ಲ ತಗೊಂಡು ಅದನ್ನು ಅರ್ವಿ ಒಳಗೆ ಹಾಕ್ರಿ. ಇದು ಅಷ್ಟೇ, ಬೆಲ್ಲ ನೀವು ಎಷ್ಟು ಹಸು ಇರ್ತೈತೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅರ್ವಿ ಒಳಗೆ ಎಷ್ಟು ಹಾಕ್ಬೇಕು ಅನ್ನೋದು. ಹುಣ್ಸೆಹಣ್ಣು ಮತ್ತೆ ಬೆಲ್ಲ ಯಾಕಪ್ಪ ಹಾಕೋದು ಅಂದ್ರೆ ಹಸು ನೀರ್ ಕುಡಿಬೇಕಾದ್ರೆ ಒಗ್ರೊಗ್ರು ಸಿಗ್ದಂಗಿರ್ಲಿ ಅಂತ. ಆಮೇಲೆ ಹುಣ್ಸೆಹಣ್ಣು ಬೆಲ್ಲ ಹಾಕಿದಾದ್ಮೇಲೆ ದಿನಗಳ ನಂತರ ಮೇಲ್ಗಡೆ ತಿಳಿ ನೀರ್ ಬಂದಿರ್ತೈತಲ್ಲ, ಅದನ್ನ ತಗೊಂಡು ಮುಸ್ರೆಗೆ ಉಯ್ರಿ ದಿನ ಒಂದೊಂದ್ ಲೋಟ. ಮತ್ತೆ ಇದೇ ಕ್ಯಾಲ್ಸಿಯಂ ಹಸುಗಳಿಗೆ ದಿನ ಹಾಕೋದು. ಇದು ಹಾಕೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಹಸುಗಳಿಗೆ ಕ್ಯಾಲ್ಸಿಯಂ ಇರುತ್ತೆ. ತಿರ್ಗಾ ಕರು ಹಾಕಿದಾಗ ಹಸು ಎದೊಳ್ತದೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ. ಮುಸ್ರೆ ಜೊತೆ ನೋಡಿ ಹಸು ಯಾವ ತರ ಕುಡಿತಿದೆ ಕ್ಯಾಲ್ಸಿಯಂ ನ. ಬೆಳಿಗ್ಗೆ ಐವತ್ ಎಮ್ ಎಲ್, ಸಾಯಂಕಾಲ ಐವತ್ ಎಮ್ ಎಲ್ ಮುಸ್ರೆ ಜೊತೆ ಹಾಕ್ರಿ. ನೀವು ಹಸು ಮುಸ್ರೆ ಎಲ್ಲ ಕುಡಿಸಿದ್ದಾದ್ಮೇಲೆ ತಿರ್ಗಾ ಅರ್ವಿ ಒಳಿಕೆ ಎಷ್ಟ್ ನೀರ್ ತಕೊಂಡಿದ್ರೆ ಅಷ್ಟ್ ನೀರು ಉಯ್ದ್ಬಿಟ್ಟಿ ನೀಟಾಗಿ ಒಂದ್ ಕೋಲ್ ತಗೊಂಡ್ ಅಲ್ಲಾಡ್ಸ್ರಿ. ಮತ್ತೆ ಕ್ಯಾಲ್ಸಿಯಂ ಮಾಡೋದ್ರ ಕತೆ ಇಷ್ಟೇ. ನಿಮ್ ಕಡೆಯಿಂದ ಒಂದೇ ಒಂದ್ ಫಲ ಸಾಕಷ್ಟೇ.